ಹಲೋ ಗಾಯ್ಸ್, ಎಲ್ರಿಗೂ ಮೀಮ್ ರಿವ್ಯೂನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ರೆ? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ನೀವು ಕಳಿಸಿರೋ ಸ್ವಲ್ಪ ಮೀಮ್ಸ್ಗೆ ರಿವ್ಯೂ ಮಾಡೋಕೆ ಬಂದಿದ್ದೀನಿ. ವಿಡಿಯೋ ತುಂಬಾ ಅಂದ್ರೆ ತುಂಬಾ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ವಿಡಿಯೋ ಎಂಡ್ವರೆಗೂ ನೋಡ್ರಿ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ, ಸೊ ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಬರ್ರ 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 ಬರ್ರ.
Okay, let's move on to our first video. ತುಂಬು ಕುಟುಂಬ, ತಿಕ್ಲು ಕುಟುಂಬ, ಇವ್ರದಂತೂ ವಿಡಿಯೋಸ್ ಕಳಿಸ್ತಾನೆ ಇದ್ದೀರಿ ನೀವು ಇನ್ಸ್ಟಾಗ್ರಾಮಲ್ಲಿ. ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ ಮೇನ್ ಚಾನಲಲ್ಲಿ, ಇವಾಗ ಒಂದು ಅಪ್ಲೋಡ್ ಮಾಡ್ತೀನಿ, ಅದಾದಮೇಲೆ ಇವ್ರದ್ದೇ ಮಾಡ್ತೀನಿ ಆಯಿತಾ. ನೋಡಿ ನನಗೆ ವಿಚಿತ್ರ ಅನಿಸ್ತೈತೆ ನಿಜವಾಗ್ಲೂ. ಇವ್ ನೋಡ್ರಿ ಮೂಗ್ ತಕೊಂಡ್ ಸೀದಾ ಕ್ಯಾಮ್ರಾ ಹತ್ರನೇ ಬರಕ್ ಕುಂತಾನ. ಅದ್ರ ಒಳ ಬರೋ ಆಪ್ಷನ್ ಇದ್ದಿದ್ರೆ ಬಂದ್ಬಿಡ್ತಿದ್ ನಾನು. ಒಬ್ರೊಬ್ರು ರೀಲ್ಸ್ ನೋಡ್ಕೊಂತ ಊಟ ಮಾಡ್ತಿರ್ತಾರ್ಲಿ, ನೀನ್ ಹಂಗ್ ಮೂಗ್ ತಾಂಬಂದ್ ಹಿಂಗ್ ಇಟ್ರೆ ಕ್ಯಾಮ್ರಾ ಮುಂದೆ ಹೆಂಗ್ ಹೇಳ, ಮಾಡೋ ಊಟನೂ ಬಿಡ್ತಾರ ಅವ್ರು. ಯಾವನ್ಲಿ ನೀನು? ಆಮೇಲೆ ಅದು ಅವ್ರ ತಾಯಿನೋ ಅವ್ರ ಯಾರೋ ಗೊತ್ತಿಲ್ಲ, ಅವ್ರ ಪೇರೆಂಟ್ಸ್ ಇರ್ಬೋದು, ಯಾರೋ ಅಕ್ಕನೋ ಯಾರೋ ಗೊತ್ತಿಲ್ಲ, ಬಟ್ ಅವರು ಸಪೋರ್ಟ್ ಮಾಡ್ತಾರೆ, ಅವರು ಭಯಲ್ಲ, ಯಾಕಂದ್ರೆ ಅವರು ರೀಲ್ಸ್ ಮಾಡ್ತಾರಲ್ಲ, ಏನೋ ಎಂಟರ್ಟೈನ್ಮೆಂಟಿಗೆ ಮಾಡ್ತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ ತೀರಾ ಬಾರ ಏಯಪ್ಪ. ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ, ನೆಕ್ಸ್ಟ್ ವಿಡಿಯೋ ಈಗ ಒಂದು ಅಪ್ಲೋಡ್ ಮಾಡಿ ಅದಾದ್ಮೇಲೆ ಅವ್ರದ್ದೇ ಮಾಡ್ತೀನಿ ಆಯ್ತಾ ಪಕ್ಕ. Kippy is better than you. ಹಾಂ,
ನನಗೆ ನೀನಂದ್ರೆ ಇಷ್ಟ ಇಲ್ಲ,
ನನ್ನ ಕಾಡ್ಬೇಡ ಆಯ್ತಾ?
ನೀನ್ ಎದ್ರಗ್ ಸಿಕ್ಕಾಕಳೆ ನೀನು, ನಿನಗೆ ಹಬ್ಬ ಕಾಣಿಸ್ಲಿಲ್ಲ ಅಂದ್ರೆ.
ಅಯ್ಯೋ
ಆಯ್ತಾ?
ಅಪ್ಪ, ಈ ಕಣ್ಣಲ್ಲಿ ಇನ್ನ ಏನೇ ನೋಡ್ಬೇಕಪ್ಪ?
ನಂಗೆ ನೀನಂದ್ರೆ ಇಷ್ಟ ಇಲ್ಲ,
ನನ್ನ ಕಾಡ್ಬೇಡ ಆಯ್ತಾ?
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ನನ್ನ ಹೆಸರು ಕಪ್ಪಿ ಎಲ್ಲ ಜನರೇ ಕಿಪ್ಪಿ, ಯಾಕೆ ನನ್ನ ಅಪಾರ್ಥ ಮಾಡ್ಕೊತೀರ?
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
Actually she is she is beautiful.
ಹಾಂ, ಬ್ಯೂಟಿಫುಲ್. ಹಾಂ, ಪಾಪ.
No comments.
ಏನು ಹಂಗೆ ಮಾಡೋದೆಲ್ಲ ಮಾಡಿ she is beautiful ಅಂತ ಲಾಸ್ಟಿಗೆ ಸುಮ್ಮನೆ ಒಂದು ಲೈನ್ ಅಲ್ಲ. ಇವ್ರೇನು ಭಾರಿ ಕರೆಕ್ಟ್ ಅದಾರ ಅಂತಂದೇಳಿ ಇನ್ನೊಬ್ರಿಗೆ ಇಮಿಟೇಟ್ ಮಾಡ್ತಾರ. ಇವ್ರದ್ದು ಹಳೆ ಪುಟಗಳು ನೋಡ್ಕೊಂತ ಹೋದ್ರೆ ದೊಡ್ಡ ಹಿಸ್ಟ್ರಿನೇ ಅದಾವ, ಅವೆಲ್ಲ ಹೇಳ್ಬಾರ್ದು.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಈಕೆ ಗುಬ್ಬಿ ಮರಿ ಇನ್ನೂ ವಿಡಿಯೋ ಮಾಡ್ತಾಳೇನ್ರಿ? ಹೆಂಗೆ ಗೊತ್ತಿಲ್ಲ, ಕಂಡೇ ಇಲ್ಲಲ್ಲ ಭಾಳ ದಿನ ಆತು.
ನಿಮ್ಮ
ಹೀರೋಯಿನ್ಸ್ ಚಡ್ಡಿ ಹಾಕ್ಸೋದು ಯಾಕೆ?
ಹೀರೋಯಿನ್ಗಳಿಗೆ ಒಂದಲ್ಲ ಒಂದ್ ಸೀನಲ್ಲಿ ಚಡ್ಡಿ ಹಾಕ್ಸಿರ್ತೀರ?
ಅದು ಹಾಕಿಸ್ಲಿಲ್ಲ ಅಂದ್ರೆ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನೀ ನೀನ್ ಅತಿ ನಿರೀಕ್ಷೆ ಇದೆ ನಿಂಗೆ.
ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ ಇವು ಆನ್ಸರ್ಗಳು ಇವ್ರು ಕೊಡೋದು. ಅದು ಹಾಕ್ಸಿಲ್ಲ ಅಂದ್ರೆ ಹೆಂಗೆ ಅಂತೆ ನಿಜ. ಮತ್ತೆ ಊರು ಬಿಟ್ಟವರು ಊರಿಗೆ ದೊಡ್ಡವರು ಅಂತಾರೆ, ಅದಕ್ಕೆ ನಾವು ಇದ್ರ ಬಗ್ಗೆ ಏನೂ ಹೇಳೋಕೆ ಹೋಗಲ್ಲ ಹೋಗಲ್ಲ.
ರೀಲ್ಸ್ ಹಾಕಿದ್ದೆ, ಎಷ್ಟು ಬ್ಯಾಡ್ ಕಮೆಂಟ್ಸ್ ಮಾಡಿದ್ದೀರ ನನಗೆ.
ಹ್ಞೂ ಏನು ಯಾವ ವಿಡಿಯೋ ಅಮ್ಮ?
ಅಲ್ಲಿ ಅರ್ಧ ಕೆಜಿ ಮಾಂಸ ಇಲ್ಲ.
ಹಿಂಗೆಲ್ಲ ನಾಟಕ ಮಾಡ್ತೀಯಾ? ಮತ್ತೆ ಓ ಫಸ್ಟ್ ಡೇ ವರ್ಕೌಟ್ ಇರಬೇಕು, ಅದಕ್ಕೆ ಇಷ್ಟೊಂದು ಜೋಶಲ್ಲಿದ್ಯಾ, ನೆಕ್ಸ್ಟ್ ಡೇ ನೀನು ವರ್ಕೌಟ್ಗೆ ಹೋಗಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಹಲೋ ಬಾಸ್, ನಾವು ಟೆನ್ ಡೇಸ್ ಆಗಿದೆ ಇಲ್ಲಿಗೆ ಜಾಯ್ನ್ ಆಗಿ.
ಹ್ಮ್
ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾ ಇದೀವಿ ಗೊತ್ತಾ? ನಮ್ಮ ಮನೆಯಿಂದ ಈ ಜಿಮ್ಮಿಗೆ twenty to twenty three kilometres ಗೊತ್ತಾ?
ಹ್ಮ್ ಹ್ಮ್
ಸಮ್ ಟೈಮ್ ಕಾರಲ್ಲಿ ಬರ್ತೀನಿ, ಸಮ್ ಟೈಮ್ಸ್ ನಾನು ಬೈಕಲ್ಲಿ ಬರ್ತೀನಿ.
ಹ್ಮ್
ಎಷ್ಟು ಡೆಡಿಕೇಶನ್ ಇದೆ ಅಂತ ನನಗೆ ಗೊತ್ತು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ನೀವೆಲ್ಲ ಕಮೆಂಟ್ಸ್ ಮಾಡೋ ತಲೆನೇ ಕೆಟ್ಟ. I don't care about losing negative comments guys,
ಒಬ್ಬ English.
because I know who I am, what I am ಅಂತ.
hmm ಹ್ಮ್ ಹ್ಮ್
ನಾನು ತುಂಬ bold girl, fearless girl.
ಆಯ್ತಾಯ್ತು.
ಸೋನು ಅಂದರೆ ಪಾಸಿಟಿವ್ ವೈಬ್ಸ್. ಸೊ ನಿಮಗೇನು ನನಗೆ ಗೊತ್ತಿಲ್ಲ, ನಾನೇನಂತ ನನಗೆ ಗೊತ್ತು. ಸೊ ಜಸ್ಟ್
ಯಪ್ಪ, ಏನು ಕಾನ್ಫಿಡೆನ್ಸ್ ರೀ ಅಕ್ಕಗ. ಆಯ್ತಮ್ಮ, ನೀನು ದೊಡ್ಡ ಸಾಧನೆನೇ ಮಾಡಕ್ಕೆ ಕುಂತಿ. ಇವಾಗ ಸ್ಟೇಟ್ ಗೌರ್ಮೆಂಟಿಗೆ ಒಂದು ಮನವಿ ಮಾಡ್ತೀವಿ, ಅಕ್ಕಗ ಸ್ಟ್ರಗ್ಲರ್ ಆಫ್ the year ಅಂತಂದು ಏನಾದರೂ ಒಂದು ಅವಾರ್ಡ್ ಕೊಡ್ರಿ. ಯಾಕಂತಂದ್ರೆ ಇಪ್ಪತ್ತ್ಮೂರು ಕಿಲೋಮೀಟರ್ ಜಿಮ್ ಐತಿ, ಅಲ್ಲಿಗೆ ಹೋಗ್ತಾಳೆ ಅಕ್ಕ ಡೈಲಿ ಜಿಮ್ ಮಾಡಕ್ಕಂತಂದ್ರೆ ಸುಮ್ಮನೆ ಅಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಜೋಕಲ್ಲ. ಎಷ್ಟು ನೋಡ್ರಿ, ಎಷ್ಟು ಕಷ್ಟಪಡ್ತಿದ್ದಾಳೆ ಅಕ್ಕ ನಮ್ಮ ದೇಶನ ಲೈಕ್ ಮುಂದೆ ತಗೊಂಡು ಹೋಗ್ಲಿಕ್ಕೆ. ತುಂಬ ತುಂಬ ರೇರ್ ಹಿಂಗೆಲ್ಲ ಕಾಣೋದು ನಿಮಗಿಂಥ ವ್ಯಕ್ತಿಗಳು. ಸೊ ಹಂಗಾಗಿ ನಾನು ಸ್ಟೇಟ್ ಗೌರ್ಮೆಂಟಿಗೆ ಮನವಿ ಮಾಡ್ತೀನಿ, ಅಕ್ಕಗೊಂದು ಅವಾರ್ಡ್ ಕೊಡ್ರಿ ಅಂತಂದು ಹೇಳಿ. ಪಾಸಿಟಿವ್ ವೈಬ್ ಅಲ್ಲ, ಏಯ್ಟೀನ್ ಪ್ಲಸ್ ವೈಬ್.
ಅದ್ ಚೆನ್ನಾಗಿದ್ರೆ ನಾನ್ ಕೆಳಗಿಳ್ದ್ ಬರ್ತೀನಿ, ಯಾಕಂದ್ರೆ ಅಷ್ಟ್ ಜನ ಹುಡ್ಗಿನ ಮಾಡಿ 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 ಅವ್ರಿಗೆ ಸಾಕಾಗೋಗಿತ್ತು.
ಮಾಡಿ ಮಾಡಿ ಸಾಕಾಗಿ ಹೋಗ್ತಿತ್ತಂತೆ. ಹ್ಞೂ
ಆಮೇಲಿಂದ ಇವರು ಆಡಿಷನ್.
ಮತ್ತು ನೀವು ಅದನ್ನು ಮುಂಚೆ ಮೆನ್ಷನ್ ಮಾಡಬೇಕು, ಇಲ್ಲಿ ತಪ್ಪು ತಿಳ್ಕೊಂಬಿಡ್ತಾರೆ ಇದನ್ನ ನೋಡೋರು. ಅಲ್ಲಿ ಕುತ್ಕೊಂಡಿರೋರೇ ತಿಳ್ಕೊಂಡ್ರು, ಇನ್ನು ನೋಡೋರಂತರೂ ತಿಳ್ಕೊಳ್ದೇ ಇರ್ತಾರೆ, ಪಕ್ಕ ತಿಳ್ಕೊಂತಾರೆ. B T V breaking news.
ತುಂಬಾ ಟೆನ್ಷನ್ ಹೇಳಿದ್ರಂತೆ. ಇದೇನು ಬೆಂಗಳೂರು ಹತ್ರ ಹತ್ರ ಬರ್ತಾ ಇದೆ, ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಅಂದಾಗ ಪ್ರಜ್ವಲ್ ರೇವಣ್ಣ ಟೆನ್ಷನ್ ಆಗಿ ಮೂರ್ನಾಲ್ಕು ಬಾರಿ ವಾಶ್ರೂಮಿಗೆ ಹೋಗಿ ಬಂದಿದ್ರಂತೆ.
ಹ್ಞೂ
ಮುಖದಲ್ಲಿ ಆತಂಕ ಇತ್ತಂತೆ. ಅಷ್ಟೊತ್ತಿಗೆ ಲ್ಯಾಂಡಿಂಗ್ ಟೈಮ್ ಆಗತ್ತೆ, ಕುಳಿತುಕೊಳ್ಳಿ ಅಂತೇಳಿ ಗಗನ ಸಖಿ ಏರ್ ಹೋಸ್ಟೆಸ್, ತುಂಬಾ ಸುಂದರವಾಗಿರುವಂತಹ ಏರ್ ಹೋಸ್ಟೆಸ್ ಪ್ರಜ್ವಲ್ ರೇವಣ್ಣಗೆ
ರಬಿಶ್.
ತುಂಬ ಸುಂದರವಾದಂತೆ.
ಹೇಳಿದ್ರಂತೆ, ಹೋಗಿ ಕೂತ್ಕೊಳ್ರಿ, ಏ ಇಳಿಬೇಕಾಗಿದೆ, ಈಗ ಲ್ಯಾಂಡಿಂಗ್ ಆಗತ್ತೆ, ಬೆಲ್ಟ್ ಹಾಕೊಳ್ಳಿ ಅಂತ.
ಯಾವ ಇವು ಇವೆಲ್ಲ?
ಹ್ಞೂ
ಹಾಗಾಗಿ ಪ್ರಜ್ವಲ್ ರೇವಣ್ಣ ಕೂತ್ಕೊಂಡ್ರಂತೆ.
ರಬಿಶ್.
ಮೇಲೆ ಉಗುರು ಕಚ್ಕೊಂಡೆ ಟೆನ್ಷನ್ ಅಲ್ಲಿ ಹೊರಗಡೆ ಕಣ್ಣು ಹಾಕ್ತಾ ಇದ್ರಂತೆ.
ಕುಚ್ ಬಿ ರಬಿಶ್.
ಇದು ಎಕ್ಸ್ಕ್ಲೂಸಿವ್ ಅಂದ್ರೆ, ಇದು ಎಕ್ಸ್ಕ್ಲೂಸಿವ್ ಅಂದ್ರೆ
ಏ ಭಾರಿ ಎಕ್ಸ್ಕ್ಲೂಸಿವ್ ಬಿಡ್ರಿ ಇದು ಬಾಬು.
ಯಾಕೆ
ಶರ್ಟ್ ಚೆನ್ನಾಗಿ. ನಿಜವಾಗ್ಲೂ ಇವ್ರೇನಾದ್ರೂ ಕುತ್ಕೊಂಡಿದ್ರ ಅದೇ ಪ್ಲೇನಲ್ಲಿ? ಇನ್ನು ಇವರೇ ಅದ್ರ ಒಳಗೆ ಕುತ್ಕೊಂಡು ಬಂದಾರ ಅನ್ನಂಗೆ ಹೇಳಕ್ ಕುಂತಾರ. ಹೊರಗೆ ನೋಡ್ತಿದ್ರಂತೆ, ಹಂಗೆ ಮಾಡ್ತಿದ್ರಂತೆ, ಹಿಂಗೆ ಮಾಡ್ತಿದ್ರಂತೆ. ಏನ್ರಿ ಇವರು ತೀರಾ ಬಾರ ಈ ಲೆವೆಲಿಗೆಲ್ಲ. ಯಪ್ಪ ಒಲ್ಲೆಪ್ಪ ಯಪ್ಪ, ಅದನ್ನ ಮತ್ತೆ ಎಕ್ಸ್ಕ್ಲೂಸಿವ್ ಅಂತೆ. ಅವ್ರೇನು ಅವ್ರು ಎಲ್ಲೆಲ್ಲಿ ಹೋಗ್ತಾರೆ, ಇವ್ರು ಹಿಂದಿಂದ ಹೋಗ್ತಿದ್ರ ಏನು? ಇವ್ರೇನು ಹಂಗೆ ಅವ್ರದ್ದು ಪ್ರತಿಯೊಂದು ಎಕ್ಸ್ಪ್ರೆಷನ್ನು ಕ್ಯಾಪ್ಚರ್ ಮಾಡ್ಯಾರ ಅನ್ನಂಗೆ ಹೇಳಕ್ ಕುಂತಾರ. ಆ ಕಡೆ ನೋಡ್ತಿದ್ರಂತೆ, ಹಿಂಗೆ ಹೊರಗೆ ನೋಡ್ತಿದ್ರಂತೆ, ಎಗಿರ್ಕೊಂಡು ಎದ್ರುಕೊಂಡು ಮತ್ತೆ ಉಗುರು ಕಚ್ತಿದ್ರಂತೆ. ಏನಿವೆಲ್ಲ? ಏ ಹ್ಮ್ ಓಕೆ,
ಗೈಸ್, ಇಲ್ಲಿ ಕೆರೆಲ್ ಬಿಡಕ್ ಬಂದಿದೀವಿ. ಮೋರಿ ಸಿಕ್ತು, ಕೆರೆಲ್ ಬಿಡಕ್ ಬಂದಿದೀವಿ.
ಹ್ಮ್
ನಾವೆಂತ ಸೂಳೆ ಮಕ್ಕಳು ನೋಡಿ, ಬಿಡಕ್ ಬಂದಿದೀವಿ, ಅಲ್ಲಿ ನೀರಲ್ಲಿ ಬಿಡಕ್ ಬಂದಿದೀವಿ. ನೋಡಿ ಗೈಸ್, ನೀರೆಲ್ಲ ತುಣ್ಣೆ.
ಏಯ್, ಆಮೇಲೆ ಅವ್ರ ಮನೆಯವ್ರು ಈ ವಿಡಿಯೋ ನೋಡಿದ್ರೆ ಹೆಂಗೆ?
ಖತಮ್.
ಅವನಿಗೇನು ಗೊತ್ತಿದ್ದು ಹಿಂಗೆ ವೈರಲ್ ಆಗುತ್ತಂತ, ವೈರಲ್ ಆಗ್ಬಿಟ್ಟೈತಿ, ಅವನಿಗೆ ಫುಲ್ ರಿಗ್ರೆಟ್ ಆಗ್ತಿರುತ್ತೆ. ಇನ್ನೊಂದ್ಸರಿ ಅವನೇನು ವಿಡಿಯೋನೇ ಮಾಡಕ್ ಹೋಗಲ್ಲ.
ನೀವು ಸಾಯಕ್ಕೂ ಮೊದಲು ಏನಾದ್ರೂ ಒಂದು ಸಾಧಿಸ್ಬೇಕಂದ್ರೆ ಏನು?
ಹ್ಮ್ ಹ್ಮ್
ಸಾಧಿಸ್ಬೇಕಾ?
ಹ್ಮ್
ಹ್ಮ್
ಅದೆಲ್ಲ ಸದ್ಯಕ್ಕೆ ಇಲ್ಲ ಆಯ್ತಾ? ಸಾಯ್ಬೇಕಾದ್ರೆ ಯೋಚನೆ.
ಮಾತೇ ಇಲ್ಲ ಫ್ರೆಂಡ್ಸ್, ನಿಜವಾಗ್ಲು. ಸಾಯ್ಬೇಕಂತಂದ್ರೆ ಹೆಂಗೆ ಅಕ್ಕ ಗೊತ್ತಾಗುತ್ತೇನ್ರಿ ಮುಂಚೆನೆ ನಾವು ಸಾಯ್ತೀವಿ ಅಂತಂದೇಳಿ? ಭಾರಿ ಬಿಡ್ರಿ. ಮಗನ ಜೊತೆ ಅಪ್ಪನ ಹೊಸ ಅಡ್ಮಿಷನ್ ಅಂತೆ, ಮತ್ತೆ ಇವ್ರದ್ದೇ ವಿಡಿಯೋನಾ? ಮುಕ್ಕನ ನೋಡ್ರಿ, ಮಗನ ಕುಂಡೆಗೆ ಬಾಯಿಡಕೊಂಟಾನ ಅಪ್ಪ. ಏನನ್ರಪ್ಪ ನನಗೆ ಭಾಳ ವಿಚಿತ್ರ ಅನ್ಸುತ್ತೆ. ಇವಾಗ ಹೆಂಗಪ್ಪ ಅಂತಂತಂದ್ರೆ ಸೀನ್, ನಾವೇನಾದ್ರೂ ಹಿಂಗೆ ಮಾಡ್ತಿದೀವಿ ಅಂತಂತಂದ್ರೆ ನಮ್ಮನ್ನ ತಿದ್ದೋರು ಒಬ್ರು ಇರ್ಬೇಕಂತ ಮನ್ಯಾಗ. ಮನ್ಯಾರ ಎಲ್ರು ಹಂಗಿದ್ದಾಗ ಅವ್ರಿಗೆ ಯಾರು ತಿದ್ದಾರ? ಜನರು ತಿದ್ಬೇಕು ನೋಡ್ರಿ ಕಮೆಂಟ್ ಸೆಕ್ಷನ್ ಮತ್ತೆ ಕುಂತ. ಕುಚ್ ಬಿ ಎಲ್ರು ರೀ, ಎಲ್ರು ಮಾಡ್ತಾರೆ ರೀಲ್ಸ್ ಹಂಗೆ. ಅವನಂತೂ ಅವ್ನು ಮಾಡ್ತಾನ ಬೇಡ, ಹಿಂಗೆ ಬಂದ್ಬಿಡ್ತಾನೆ ಕ್ಯಾಮ್ರಾ ಮುಂದೆ ಹಿಂಗೆ ಮಾಡ್ಕೊಂತ. ಅಯ್ಯಪ್ಪ,
ಮಕ್ಳು ಮಾಡೋದೇ ಚಂದ ಅಲ್ವಾ?
ಈಗ ಕೊಡಗಲ್ಲಿ ಒನ್ ಥಿಂಗ್ ಏನೋ ಚೇಂಜ್ ಮಾಡ್ಬೇಕು ಅಂತ ನಿಮಗೆ ಯಾವತ್ತಾದ್ರೂ ಅನ್ಸಿದ್ಯಾ?
ಇಲ್ಲೇ ಯಾಕ್ರೋ ಪಾನಿಪುರಿ ರೇಟ್ ಜಾಸ್ತಿ ಮಾಡಿದ್ರ ಪಾಪ. ಹ್ಞೂ
ಅನ್ಸಿದ್ರೆ ಯಾಕೆ ಮತ್ತೆ ಏನು?
ಹ್ಞೂ
ಹಾ, ಚೇಂಜ್ ಮಾಡ್ಬೇಕು. ಅಲ್ಲಿ ರಾಜು ಸಿಟ್ಟಲ್ಲಿ ಪಾನಿಪುರಿ, ಗೋಬಿ ಮಂಚೂರಿಯನ್ ಕೊಡ್ತಾ ಅದು ರೇಟ್ ಮಾಡಿದ್ದಾರೆ.
ಹ್ಮ್.
ಯಪ್ಪ, ನಾನು ಏನೋ ಹೇಳ್ತಾಳಕ್ಕ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ ಪಾನಿಪುರಿ ಅಂತೆ. ಯಪ್ಪ,
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ದೊಡ್ಡ ಕದಿ ಬೇವ. ಹೌದು ಬಿಡ್ರಿ, ಮತ್ತೆ ಅವ್ರಿಗೆ ಏನು ಇಷ್ಟ ಅದ ಅವ್ರು ಹೇಳ್ತಾರೆ ಪಾಪ. ಅನ್ ಅದು ಕೇಳಕ್ಕೆ ನಾವ್ಯಾರು ಹೇಳ್ರಿ, ತಪ್ಪು ಅವ್ರದ್ದಲ್ಲ, ಅವ್ರಿಗೆ ಮೈಕ್ ಹಿಡ್ಕೊಂಡಾರಲ್ಲ ಅವ್ರದ್ದು ತಪ್ಪು actually. Wait for calling a ಸರ್ಪ. ಎಲ್ಲೈತ್ರಿ ಕಾಣವಲ್ದಲ್ಲ. ಏನು ಅಣ್ಣ ಹಿಡಿತಾನ ಈಗ? ಹ್ಞೂ ಅಣ್ಣ ಯಾಕೆ ಹಿಂಗೆ ಮಾಡಕ್ಕಂತಾನೆ ಹೇಳ್ರಿ?
ಯಾಕೆ?
ಆವಿಗಿಟ್ಟಿರೋ ಹಾಲು ಅಣ್ಣ ಕುಡ್ದಾನ, ಅದಕ್ಕೆ ಹಿಂಗೆ ಮಾಡಕ್ಕಂತಾನ. ಓಕೆ, ನೋಡಿದ್ರಲ್ಲ ಗೈಸ್, ಇವತ್ತಿಗೆ ಇಷ್ಟು ಸಾಕು. ಈ ವಿಡಿಯೋನ ಎಂಜಾಯ್ ಮಾಡಿದ್ರೆ ಅನ್ಕೊಂತೀನಿ. ಮತ್ತೆ ಇದೇ ಥರ ರೀಲ್ಸ್ ಸಿಕ್ಕರೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಕಳಿಸ್ತಾ ಇರಿ, ಅವಕ್ಕೂ ರಿವ್ಯೂ ಮಾಡೋಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.